Hi friends, welcome to my new channel Khushi Yashu. ನಾನು ಮೈಸೂರಿಗೆ ಬಂದಿದ್ದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಪರ್ಚೇಸ್ ಮಾಡೋದಕ್ಕೆ. ಸುಮಂಗಲಿಗೆ ಹೋಗಿದ್ವಿ. ನೋಡಿ, ನಾನು ಈ ಸೀರೆ ಇಷ್ಟಪಟ್ಟೆ. ಆದರೆ ಈ ಕಲರ್ ನನ್ನ ಹತ್ರ ಇದ್ದಿದ್ದರಿಂದ ನಾನು ಇದರಲ್ಲೇ ಪಿಂಕ್ ಕಲರ್ ಪರ್ಚೇಸ್ ಮಾಡಿದ್ದೀನಿ. ನೋಡಿ, ಇಲ್ಲಿರೋ ಸೀರೆ ಎಲ್ಲ 1000, 1500 ಒಳಗೆ ಇರೋ ಸೀರೆಗಳು. ಇಲ್ಲೆಲ್ಲ ತುಂಬಾ ಚೆನ್ನಾಗಿ ಕಲೆಕ್ಷನ್ಗಳು ಬಂದಿತ್ತು. ನಾವು ಯಾವಾಗಲೂ ಸೀರೆ ಪರ್ಚೇಸ್ ಮಾಡಬೇಕಾದ್ರೆ ಹಬ್ಬದ ಹತ್ರ ಹೋಗಿ ಮಾಡಬೇಕು. ನೋಡಿ, ನಾನು ಈ ಸೀರೆನೇ ಪರ್ಚೇಸ್ ಮಾಡಿದ್ದು. ಇದು 960 ರೂಪಾಯಿ. ಸೀರೆ ಮಾತ್ರ ತುಂಬಾ ಸಾಫ್ಟಾಗಿದೆ. ಇದು ಬ್ಲೌಸು, ಆಮೇಲೆ ಇದು ಸೆರಗು ಬಂದಿರೋದು. ಇದು ಹೊಸ ಪ್ಯಾಟ್ರನ್ನು, ಡಿಸೈನು ತುಂಬಾ ಚೆನ್ನಾಗಿದೆ. ಇದು ಬಂದು ಒಂದು ಸೆಕೆಂಡ್ಗೆ ಎಲ್ಲ ಕಲರ್ನು ಮಾತ್ರ ಎಲ್ಲ ಪರ್ಚೇಸ್ ಮಾಡಿಬಿಟ್ರು, ಖಾಲಿ ಆಗೋಯ್ತು. ನಾವು ಮತ್ತೆ ಇದು ಸ್ಟಾಕ್ ಯಾವಾಗ ಬರುತ್ತೆ ಅಂತ ವಿಚಾರಿಸಿದ್ವಿ. ನೋಡಿ, ಇದು ಬಾರ್ಡ್ರು. ಮನೆಗೆ ಬಂದಮೇಲೆ ನಿಮಗೆ ಈ ಸೀರೆನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು 960. ನೋಡಿ, ಬ್ಲೌಸ್ ಕೂಡ ತುಂಬಾ ದೊಡ್ಡದಾಗಿ ಬಂದಿದೆ. ತೋಳ ಹತ್ರ ಈ ಥರ ಬಾರ್ಡ್ರ್ ಬಂದಿದೆ. ಕಲರ್ ಕಾಂಬಿನೇಷನ್ ಮಾತ್ರ ನಂಗೆ ತುಂಬಾ ಇಷ್ಟ ಆಯಿತು. ನೋಡಿ, ಈ ಥರ ಬಂದಿದೆ. ಸೆರಗು ಕೂಡ ಚೆನ್ನಾಗಿದೆ. ಕ್ಲಾತ್ ಮಾತ್ರ ತುಂಬಾ ಸಾಫ್ಟಾಗಿತ್ತು. ನಾವು ಅಲ್ಲಿಂದ ಬಾಲಾಜಿಗೆ ಹೋದ್ವಿ. ಅಲ್ಲೊಂದು ಪಾರ್ಟಿ ವೇರ್ ಸೀರೆನ ಪರ್ಚೇಸ್ ಮಾಡಿದ್ವಿ. ಈ ಸ್ಯಾರಿ ರೇಟ್ ಬಂದು 1400. ಇದು ಮಾತ್ರ ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಆಗ ತಾನೇ ಬಂದಿತ್ತು ಇದು. ನಮಗೆ ಅಂದ್ಬಿಟ್ಟು ಇದನ್ನು ತೋರಿಸಿದ್ರು, ನಾವು ಇದನ್ನು ಪರ್ಚೇಸ್ ಮಾಡಿದ್ವಿ. ನೀವೇನೇ ತೊಗೋಬೇಕು ಅನ್ನೋ ಹಾಗಿದ್ರು, ಹಬ್ಬ 2 ದಿನ 3 ದಿನ ಇದ್ದಾಗ ನೀವು ಸ್ಯಾರಿ ಅಂಗಡಿಗೆ ಹೋದರೆ ಹೊಸ ಕಲೆಕ್ಷನ್ಸ್ ಎಲ್ಲ ಬಂದಿರುತ್ತೆ. ಆಗ ನಾವು ಪರ್ಚೇಸ್ ಮಾಡ್ಬೋದು. ನಾನು ಅದಕ್ಕೇ ನಾನು ಯಾವಾಗಲೂ ಹಬ್ಬ ಹತ್ರ ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ನಾನು ಇನ್ನೊಂದು ಡ್ರೆಸ್ ಪೀಸು ತೊಗೊಂಡೆ ಸುಮಂಗಲಿಲಿ. ನೋಡಿ, 810 ಇದು. ನಾನು ಡ್ರೆಸ್ ಪೀಸ್ ತೊಗೊಂಡು ಹೊಲಿಸಿ ಸುಮಾರು ಒಂದೆರಡು ವರ್ಷವೇ ಆಗಿತ್ತು. ಅದಕ್ಕೆ ನಾನು ಡ್ರೆಸ್ ಪೀಸ್ ತೊಗೊಂಡೆ. ನೋಡಿ, ಇದಕ್ಕೆ ವೇಲ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದು ನೆಟ್ಟೆಡ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ಅದಕ್ಕೆ ನಾನು ಇದನ್ನು ಪರ್ಚೇಸ್ ಮಾಡಿದೆ. ನೋಡಿ, ಈ ಥರ ಬಂದಿದೆ ವೇಲು. ಹಾಗೆ ಹಬ್ಬಕ್ಕೆ ಅಂತ ಬಳೆನೂ ಪರ್ಚೇಸ್ ಮಾಡಿದೆ. ಇಷ್ಟಕ್ಕೆ ನಾನು 100 ರೂಪಾಯಿ ಕೊಟ್ಟೆ. ಇದು ಸೆಟ್ ಪೂರ್ತಿ ಅವರು ಪ್ಯಾಕ್ ಮಾಡಿ ಇಟ್ಟಿದ್ದರು. ಆಮೇಲೆ ಬ್ಲೌಸ್ ಪೀಸ್ಗಳನ್ನು ತಗೊಂಡೆ ಒಂದಷ್ಟು. ಇದು ಒಂದಕ್ಕೆ 30 ರೂಪಾಯಿ, 1 ಮೀಟ್ರ್ ಇದೆ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thanks ಈ ವಿಡಿಯೋ ನೋಡಿದ್ದಕ್ಕೆ.